ಇನ್ನೇನು ಸರಿ ಹಿಟ್ಟೆಲ್ಲ ಖಾಲಿಯಾಗಿತ್ತು, ಒಂದು ಸ್ವಲ್ಪ ಸರಿ ಹಿಟ್ಟು ಮಾಡ್ಕೊಳ್ಳೋಣ ಅಂತ ಕೂರಿಸ್ಕೊಂಡ್ರೆ ನನ್ನ ಮಗ ದೊಡ್ಡ ರಂಪ, ಅವನು ಪಕ್ಕದಲ್ಲಿ ಕೂರಿಸ್ಕೊಂಡ್ರೆ ನನಗೆ ಒಂದು ಅರ್ಧ ಗಂಟೆಗೆ ಆಗೋ ಕೆಲಸ ಒಂದು 2 ಅವರ್ಸ್ ಬೇಕಾಯಿತು ಮಾಡ್ಕೊಳ್ಳೋದಕ್ಕೆ. ಸೊ ಅಷ್ಟರಲ್ಲಿ ice candy ಅವ್ರು ಬಂದಿದ್ದರು. ಮಕ್ಕಳು ಎಲ್ಲ ಸ್ಟಡಿ ಹಾಲಿಡೇಸ್ ಇತ್ತಲ್ವಾ, ಸೊ ಹಾಗಾಗಿ ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅವ್ರಿಗೆಲ್ಲ ತುಂಬಾ ಬಿಸಿಲಿತ್ತಲ್ಲ, ಹಾಗಾಗಿ ಎಲ್ಲರಿಗೂ ಸೇರಿಸಿ ಐಸ್ ಕ್ರೀಮ್ ತೊಗೊತಾ ಇದ್ದಾರೆ. ನಾನು ಐಸ್ ಕ್ರೀಮ್ ತಿಂದೇನೆ ಒಂದು 9ರಿಂದ 10 ತಿಂಗಳಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಇಷ್ಟು ದಿನ ಆದಮೇಲೆ ತಿಂತಾ ಇರೋದ್ರಿಂದ ಚಾಯ್ಸ್ ಮಾಡಿ ತೊಗೊಂಡಿದ್ದೀನಿ ಐಸ್ ಕ್ರೀಮು. ಈ ಥರ ಐಸ್ ಕ್ರೀಮ್ ತಿನ್ನೋದೇ ರೇರು.
ಹೋಗಿ ಕೊಡೋದು ಅಲ್ಲಿ ಯಾಕೆ ಕೈಲಿ ಹಿಡ್ಕೊಂಡಿದ್ಯಾ? ಕೊಡಪ್ಪ ಇಲ್ಲಿ.
ಇನ್ನಿಬ್ರು ಬಂದ್ರ?
ಒಂದು ಎಕ್ಸ್ಟ್ರಾ ಕೊಡಬೇಕು, ತಗೊಂಡಿದ್ದೀವಿ.
ಬಾರೋ ನೆರಳಿಗೆ ಬಾರೋ, ನೆರಳಿಗೆ ಬಾ. ಅಷ್ಟೊಂದು ಬಿಸಿಲಿದೆ, ಅಲ್ಲಿ ಕೂತ್ಕೊಂಡಿದ್ಯಾ ಹೋಗಿ? ಆ
ಅವ್ನಿಗೇನೋ ಬಿಸಿಲು ಬೇಕಾಗ್ತವೆ. ಏ ಅವ್ರಿಗೆ ಬೇಡ, ಸಣ್ಣವ್ರಿಗೆ ಬೇಡ, ತಳ.
ತಳ್ರಿ, ಕೆಮ್ಮಿದ್ಯಾ? ಕೆಮ್ಮಿರೋರೆಲ್ಲ ತಿನ್ನೋರು ನೋಡ್ರಿ, ತಿನ್ನಂಗಾಗುತ್ತೆ. ಹಾಂ
ಇನ್ಯಾರು ಬೇಕು? ಪ್ರಜ್ವಲ್ಗ
ಏ ಸರ್, ಇನ್ನೂ ಅಷ್ಟು ಜನ ಎಲ್ಲೋದ್ರು?
ನೀ ತಗೊಳ.
ನಿಂಗೆ ಕೋಲ್ಡ್ ಆಗಿದೆಯಾ? ಎಲ್ಲರಿಗೂ ಕೋಲ್ಡ್ ಆಗಿದೆಯಾ? ನಿನಗೂ ಕೋಲ್ಡ್ ಆಗಿದೆಯಾ? ಈ ಬಿಸಿಲಲ್ಲಿ ಏನು ಕೋಲ್ಡ್ ಅಮ್ಮ? ಎಲ್ಲಿ ನೀವಿಬ್ರು ತಿಂತಾ ಇದ್ದೀರಾ ಅವ್ರ ಮುಂದೆ? ನೀವಿಬ್ರು ಅವ್ರು ನೋಡ್ರಿ,
ಮ್ಯಾಮ್ ಇವ್ರು ಇಸ್ಕೊಂಡಿಲ್ಲ ಯಾಕೋ.
ಅವಳಿಗೂ ಕೋಲ್ಡ್ ಆಗಿದೆಯಂತೆ. ಏಯ್ ಸರ್, ಇವನಿಗೆ ಯಾಕೆ ಕೊಟ್ರಿ ಸರ್? ಇವನು ಪೇಷಂಟ್ ಅಲ್ವಾ?
ಯಾರು
ಹಾಂ, ಯಾವರ್ ಪೇಷಂಟ್ ಎಲ್ಲ?
ಇಸ್ಕೊಳ್ಳಿ, ಇನ್ಯಾರು ಕೊಟ್ಟಿಲ್ಲ? ಇದೆಯಲ್ಲ
ನಿಮ್ಮ ಬ್ಯಾಚಲ್ಲಿ ಎಷ್ಟನೇ ಸರಿ ತಿಂತಾ ಇರೋದು ice cream, ice candy? ಹಾಂ, 10 ಸರಿ ತಿಂತಾ ಇದ್ದೀರಾ? ಅಯ್ಯ, ನೀನು ಲಾಸ್ಟಿಂದ ಹೇಳ್ತಾ ಇದೀಯಾ. ನಿಮ್ಮ ಬ್ಯಾಚಲ್ಲಿ ಮೂರನೇ ಸರಿ ಕೊಡ್ಸಿದಾರಾ? ಫಸ್ಟ್ ಟೈಮ್ ತಿಂತಾ ಇರೋರು ಎಷ್ಟು ಜನ? ನೀನು ಫಸ್ಟ್ ಟೈಮ್ ತಿಂತಾ ಇದೀಯಾ? ಸೆಕೆಂಡ್ ಟೈಮ್ ನೀನು ಸೆಕೆಂಡ್ ಟೈಮ್ ತಿಂತಾರದ? ಇನ್ನು ಉಳ್ದವರೆಲ್ಲ ತಿಂದಿದ್ದೀರಾ ಥರ್ಡ್ ಟೈಮ್. ನಿಮ್ಮದೇ ಸಿಕ್ಕಾಪಟ್ಟೆ ಆಗಿರೋದು ಬಿಡು. ನೀವು 3 ವರ್ಷದಿಂದ ಆಡ್ತಾ ಇರೋದಲ್ವಾ, ಸಖತ್ತಾಗಿ ತಿಂದಿರ್ತೀರ. ಸ್ಟಡಿ ಹಾಲಿಡೇಸ್ ಬಂದಾಗಲೆಲ್ಲ ತಿನ್ನೋದೆ. ಸರ್ ನಂಗೊಂದು ಕುಡಿಯೋದು.
ತಾನಾ, ಇದು ಫ್ರಿಡ್ಜಲ್ಲಿ ಇಟ್ಟಿರಿ, ಆಮೇಲೆ ತಿನ್ನೋಣ. ನಾವು ಇದು ತಿಂತೀರಿ ಇವಾಗ ಸದ್ಯಕ್ಕೆ.
ಹ್ಞೂ, ಇದೆಲ್ಲ ನನಗೆ.
ಹ್ಞೂ.
Ice cream ಬೇಕಾ ಸಾನ್ವಿ?
ಕೊಡುಮಾ.
ನಿಮ್ಮನೆ ಮಕ್ಕಳು ಈಗೇನ ಕಂಪ್ಲೀಟಾಗಿ ಡ್ರೆಸ್ ಚೇಂಜ್ ಮಾಡಿದೆ, ಇಲ್ಲೇನೋ ಅಡುಗೆ ಮಾಡೋಕೆ ಬಂದಿದ್ದಾಳೆ ನೋಡಿ. ನೋಡಿ, ಫೋರ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಮಾಡೋ ಕೆಲಸನ ಇದು. ಹಾಂ, ಸ್ಕೂಲಿಂದ ಬರ್ತಿದ್ದ ಹಾಗೆ ಇದೆಲ್ಲ ಅವಳೇ ಮಾಡಿರೋದು. ಏನು ಸಾನ್ವಿ ಇದು?
ಕಾರ್ನ್ ಬಜ್ಜಿ ಫಾರ್ ಗೋಬಿ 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 ಮಾಡ್ತಾ ಇದ್ದೀನಿ.
ಕಾರ್ನ್ ಗೋಬಿ ಅಲ್ಲ, ಬಜ್ಜಿ.
ಬಜ್ಜಿ ಮಾಡ್ಬಿಟ್ಟು ಇಲ್ಲಿ ಪ್ಯಾನ್ ಇಕ್ಕಿಲ್ವಾ?
ಹಾಂ, ಸಾಸೆಲ್ಲ ಹಾಕೊಂಡು ಮಾಡೋದಾ? ಇನ್ನು ನಾನೇನೋ ಅವಳನ್ನ IAS ಮಾಡು, ಡಾಕ್ಟ್ರ್ ಆಗು ಅಂತ ಹೇಳ್ತೀನಿ. ಇಲ್ಲ ಅಮ್ಮ, ನಾನು ಶೆಫೇ ಆಗೋದು ಅಂತ ಅಂದ್ರೆ ನಾವೇನು ಮಾಡೋಕ್ಕಾಗುತ್ತೆ? ಶೆಫೇ ಆಗಮ್ಮ.
ಇಲ್ಲ ಅಮ್ಮ, ನಾನು ಊರಿಗೆ ಹೋಗ್ತಾ ಇದ್ದೀನಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ನಮ್ಮ ಅಮ್ಮ ಕೇಳ್ದಾಗ ಮಾಡ್ಕೊಂಡು.
ತುಂಬ ದಿನ ಆಗಿತ್ತು, ಹತ್ತತ್ರ ಒಂದು 9 ತಿಂಗಳಾಗಿತ್ತು ಅಂದ್ಕೊಳ್ಳಿ. ತೃಪ್ತಿಯಾಗಿ ತಿನ್ನೋಣ ಅಂತ ತಗೊಂಡಿದ್ದು. ನನ್ನ ಮಗಂಗೆ ಎಣ್ಣೆ ಹಾಕ್ಬಿಟ್ಟಿದ್ದೀನಿ, ಅಷ್ಟರಲ್ಲಿ ಗಲಾಟೆ ಒಂದು. ಹಾಗಾಗಿ ಅರ್ಧಂಬರ್ಧ ತಿಂದು ಅಲ್ಲೇ ಇಟ್ಟು ಇವನ ಹತ್ರ ಬಂದಿದ್ದಾಯಿತು. ಅಷ್ಟರಲ್ಲಿ ನನ್ನ ಮಗಳು ನ್ಯೂ ರೆಸಿಪಿ ಬಂತು ನೋಡಿ. ಗೋಬಿ ಮಾಡ್ಕೊಂಡು ತಂದ್ಲು ನನ್ನ ಮಗಳು. ಒಂದು ಕಾರ್ನ್ ಮಂಚೂರಿಯನ್ ಕಣಪ್ಪ, ಗೋಬಿ ಅಲ್ಲ. ತಿಂದು ನೋಡೋಣ ಹೇಗಿದೆ. ಸೂಪರ್. ಅಡುಗೆ ಮಾಡೋದು ಕಲ್ತವಳೆ. ಅದ್ಯಾರಿಗೆ? ಹಾಂ. ಜನ್ರೇಷನ್ ಚೇಂಜ್ ಆದಂಗೆ ಆದಂಗೆ ಎಷ್ಟು ಫಾರ್ವರ್ಡ್ ಆಗ್ತಾರೆ ಮಕ್ಕಳು. ಇವೆಲ್ಲ ನಾವು ಹೇಳ್ಕೊಡೋದೇ ಇಲ್ಲ ಮಾಡೋದನ್ನು, ಅವರೇ ನೋಡ್ತಾ ನೋಡ್ತಾ ಕಲ್ತ್ಬಿಡ್ತಾರೆ. ಇವಾಗೆಲ್ಲ ಸ್ಕೂಲಲ್ಲಿ ವಿತೌಟ್ ಫೈರ್ ಕುಕ್ಕಿಂಗ್ ಅಂತ ಎಲ್ಲ ಮಾಡ್ತಾರಲ್ವ, ಕಲ್ತ್ಬಿಡ್ತಾರೆ.
ಅವ್ರ ಪಪ್ಪಂಗೆ ಕೊಡೋಕೆ ಹೋಗ್ತಾವಳೆ.
ಚೆನ್ನಾಗೇ ಇತ್ತು, ತುಂಬಾ ಚೆನ್ನಾಗಿ ಮಾಡಿದ್ಲು. ಸ್ಕೂಲಲ್ಲಿ ಚಿಕ್ಕದ್ರಿಂದ ಹೇಳ್ಕೊಡ್ತಾರಲ್ಲ ಫೈರ್ಲೆಸ್ ಕುಕ್ಕಿಂಗು, ಅದರ ಇಂಪ್ಯಾಕ್ಟೇ ಇದೆಲ್ಲ. ಈ ಒಂದು ವರ್ಷ ಹೇಗೆ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಮುಗ್ದೋಯ್ತು. ಇನ್ನು ನಿನ್ನೆ ಮೊನ್ನೆ ಅಷ್ಟೇ ನಮ್ಮ ಜಾತ್ರೆ, ನಮ್ಮ ಎತ್ತನಹಳ್ಳಿ ಅಮ್ಮನ ಜಾತ್ರೆ ಆದಂಗಿದೆ. ಆವಾಗ ನನ್ನ ಪ್ರೆಗ್ನೆನ್ಸಿ ಕಾಂಪ್ಲಿಕೇಶನ್ಸ್ ಬೇರೆ ಅಲ್ವಾ, ಇನ್ನೇನಿಲ್ಲ, ಆ ಟೈಮು ಜಸ್ಟ್ ಪಾಸಾಗಿದೆ ಅಷ್ಟೇ. ಇನ್ನೂ ಒಂದು ನಿಟ್ಟುಸಿರು ಬಿಟ್ಟೇ ಇಲ್ಲ, ಅಷ್ಟರಲ್ಲಿ ಆಲೇ ಎತ್ತೇನಹಳ್ಳಿ ಅಮ್ಮನ ಜಾತ್ರೆ ಬಂದೇ ಬಿಡ್ತು. ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ನಾವೆಲ್ಲ ಸ್ವಲ್ಪ ಬ್ಯುಸಿ ಆಗೋಗ್ತೀವಿ. ಈ ವರ್ಷ ಅದರಿಂದ ಸ್ವಲ್ಪ ರಿಲ್ಯಾಕ್ಸು, ಯಾಕಂದರೆ ಸಣ್ಣ ಪಾಪು ಇದೆ ಅಂತ. ಆದರೂ ನೋಡಿ, ಪಾಪುನೂ ಎತ್ಕೊಂಡು ಮಗಳ ಜೊತೆ ನಾನು ಊರ ಕಡೆ ಹೊರಟಿದ್ದಾಯಿತು. ಮನೆಯಲ್ಲಿ ಜಾತ್ರೆ ಸಂಭ್ರಮ ಆಲ್ರೆಡಿ ಸ್ಟಾರ್ಟ್. ಎಲ್ಲದಕ್ಕಿಂತ ಮುಂಚೆ ತುಮಟ ಕಲಿಸೋದು ಹೂಡಿಕೆ. ಇದಾದ ನಂತರ ಒನ್ ಬೈ ಒನ್ ಜಾತ್ರಾ ಕಾರ್ಯಕ್ರಮಗಳು ಸ್ಟಾರ್ಟ್. ನಮ್ಮೂರ ಜಾತ್ರೆ ಹೇಗಿರುತ್ತೆ ಅಂತ ನೋಡಿ. ಹಾಗೆ ನೋಡೋದಕ್ಕಿಂತ ನಿಮ್ಮದೊಂದು ಸಬ್ಸ್ಕ್ರೈಬ್ ಇರಲಿ. ನಾಳೆ ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.